35 ವರ್ಷಗಳಿಂದ ಬೀದಿ ಹೋರಾಟ ಮತ್ತು ನ್ಯಾಯಾಂಗ ಹೋರಾಟವನ್ನು ಮಾಡ್ತಕ್ಕಂಥ ಪರಿಶಿಷ್ಟ ಜಾತಿಯ 101 ಸಮುದಾಯಗಳಿಗೆ ಕರ್ನಾಟಕ ಸರ್ಕಾರ ಒಂದು ಭಾಗಶಃ ನ್ಯಾಯವನ್ನು ಮಾತ್ರ ನೀಡಿದೆ. ಆ್ಯಕ್ಚುಲಿ ಸುಪ್ರೀಂ ಕೋರ್ಟು ಆದೇಶವನ್ನು ಸ್ಪಷ್ಟವಾಗಿ ಓದಬೇಕಾಗಿರ್ತಕ್ಕಂಥ ಸರ್ಕಾರ ಮತ್ತು ಸಚಿವರು ಅಥವಾ ಸಚಿವ ಸಂಪುಟ ಅತ್ಯಂತ ಹಿಂದುಳಿಕೆಯ ಆಧಾರದ ಮೇಲೆ ಮೀಸಲಾತಿಯನ್ನು ವರ್ಗೀಕರಿಸಿದ್ದಾರೆ. ಅದರ ಪ್ರಕಾರ ಅತ್ಯಂತ ಸೂಕ್ಷ್ಮವಾಗಿ ಇಡೀ ಎಲ್ಲ ರಂಗಗಳಲ್ಲಿ, ವಿದ್ಯೆ, ಉದ್ಯೋಗದ ಸಾಲ ಸವಲತ್ತುಗಳ ಎಲ್ಲ ರಂಗಗಳಲ್ಲಿ ಹಿಂದುಳಿದಿರ್ತಕ್ಕಂಥ ನಮ್ಮ ಅಲೆಮಾರಿ ಸಮುದಾಯಗಳಿಗೆ ವಿಶೇಷವಾಗಿರ್ತಕ್ಕಂಥ ಪ್ರಥಮ ಆದ್ಯತೆಯನ್ನು ನೀಡಬೇಕಾಗಿತ್ತು. ಆ ಆದ್ಯತೆಯನ್ನು ನೀಡಲಾರ್ದೇ ಇವತ್ತು ಅವರನ್ನು 5% ಸ್ಪೃಶ್ಯ ಜಾತಿಗಳ ಜೊತೆ ಸೇರಿಸಿರ್ತಕ್ಕಂಥದ್ದು ಅಕ್ಷಮ್ಯ. ಒಂದು ವೇಳೆ ಅವ್ರನ್ನ ಯಾವುದೇ ಪಟ್ಟಿಯಲ್ಲಿ ಸೇರಿಸಬೇಕಾಯ್ತು ಕೂಡ ಅವರ ಆಚಾರ ವಿಚಾರಗಳು, ಪರಂಪರೆಗಳು, ಸಂಪ್ರದಾಯಗಳು, ಅವರ ಸಾಮಾಜಿಕ ಸಾಂಸ್ಕೃತಿಕ ಹಿನ್ನೆಲೆಗಳನ್ನು ನೋಡಿ ಅವ್ರ ಜೊತೆ ಸೇರಿಸಬೇಕು ಹೊರತಾಗಿ ಬೇಕಾಬಿಟ್ಟಿಯಾಗಿ ಜನಸಂಖ್ಯೆಯನ್ನು ಒಂದು ಕಡೆ ಕ್ರೋಢೀಕರಿಸೋದ್ರಿಂದ ಅದು ನ್ಯಾಯ ಬಾಹಿರ ಆಗ್ತದ, ಸಂವಿಧಾನ ಬಾಹಿರ ಆಗ್ತದೆ. ಅದಕ್ಕೋಸ್ಕರ ಇವತ್ತು 1% ಮೀಸಲಾತಿಯನ್ನು ಅವರಿಗೆ ಪ್ರತ್ಯೇಕವಾಗಿ ನಿಗದಿ ಮಾಡಬೇಕಾಗಿರ್ತಕ್ಕಂಥ ನಾಗಮೋಹನ್ ದಾಸ್ ಅವರ ಶಿಫಾರಸನ್ನು ಸರ್ಕಾರ ವಿನಾಕಾರಣ ಕಡೆಗಣನೆ ಮಾಡಿದೆ. ಅದಕ್ಕೋಸ್ಕರ ಕರ್ನಾಟಕದ ಒಲೆ ಮಾದಿಗರು ಅವರಿಗೆ 6% ರಿಸರ್ವೇಷನ್ ಸಿಕ್ಕಿದ್ರು ಕೂಡ, ಬಟ್ ಅಲೆಮಾರಿಗಳಿಗೆ 1% ಮೀಸಲಾತಿಯನ್ನು ಕೊಡದೆ ಸರ್ಕಾರ ವಿಳಂಬ ಮಾಡಿದಕ್ಕೋಸ್ಕರ ಇಡೀ ಕರ್ನಾಟಕದಲ್ಲಿ ಒಂದು ಸಂಭ್ರಮ ವಾತಾವರಣವನ್ನು ಮಾಡಲಾರ್ದೇ ಸೂತಕದ ವಾತಾವರಣ ನಿರ್ಮಾಣ ಆಗಿದೆ. ಹಂಗಾಗಿ ಎಲ್ಲೂ ಕೂಡ ನಾವು ನಮ್ಮ ಸಮುದಾಯಗಳು ಸಂಭ್ರಮಿಸ್ತಾ ಇಲ್ಲ. ಯಾಕಂದರೆ ನಮ್ಮ ರಕ್ತ ಸಂಬಂಧಿಗಳು ನಮ್ಮ ಜೊತೆಗೆ 35 ವರ್ಷಗಳ ಕಾಲ ನಮ್ಮ ಹೋರಾಟದ ಧ್ವನಿಯಾಗಿರ್ತಕ್ಕಂಥ ನಮ್ಮ ರಕ್ತ ಸಂಬಂಧಿಗಳು ಇವತ್ತು ಅನಾಥ ಸ್ಥಿತಿಯಲ್ಲಿದ್ದಾರೆ. ಅವರಿಗೆ ನ್ಯಾಯ ಸಿಗೋವರೆಗೂ ನಾವು ಈ ಫ್ರೀಡಂ ಪಾರ್ಕ್ ಬಿಡಾರದಿಂದ ಹೋಗಂಗಿಲ್ಲ ಅಂತೇಳಿ ನಮ್ಮ ಹೋರಾಟವನ್ನು ಕಂಟಿನ್ಯೂ ಸುಮಾರು ಆಗಸ್ಟ್ 11ರಿಂದ ಇವತ್ತು 18 ದಿನಗಳ ಕಾಲ ನಾವು ಈ ಟೆಂಟಲ್ಲಿ ನಾವು ನಿರಂತರವಾಗಿ ಉಳಿದಿದ್ದೀವಿ.
ಸರ್, ಇದು
ಹಾಗಾಗಿ ಸರ್ಕಾರ ಈ ಕೂಡಲೇ ಪ್ರಥಮ ಆದ್ಯತೆಯನ್ನು ಕ್ಯಾಬಿನೆಟಲ್ಲಿ ಮಾಡಬೇಕಾಗ್ತದೆ. ಯಾಕಂದರೆ ಕ್ಯಾಬಿನೆಟಲ್ಲಿ ಮಾಡಿರ್ತಕ್ಕಂಥ ತೀರ್ಮಾನ ಒಂದು ವೇಳೆ ಪರಿಷ್ಕರಿಸೋದಾಗಿದ್ರೆ ಮುಂದಿನ ಕ್ಯಾಬಿನೆಟಲ್ಲಿ ಮಾಡಬೇಕು ಅಂತ ಅವಕಾಶಗಳಿದೆ. ಯಾಕಂದ್ರೆ ಇನ್ನು ರಾಜ್ಯಪಾಲರ ಅಂಗಳಕ್ಕೆ ಹೋಗಿಲ್ಲ ಈ ಒಂದು ಬೇಡಿಕೆ.
ಹೌದು ಸರ್.
ಹಂಗಾಗಿ ಪರಿಷ್ಕರಿಸಿ ಮತ್ತು AKAD ಆದಿಆಂಧ್ರ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿದೆ. ಇವತ್ತು ನಾಗಮೋಹನ್ ದಾಸ್ ಅವ್ರ ಪ್ರಕಾರ 4,75,000 ಜನ ಮಾತ್ರ AKADಗಳಂತ ಬರ್ಸಿದ್ದಾರೆ. ಅಂದರೆ ಆ್ಯಕ್ಚುಲಿ 44 ಲಕ್ಷ ಜನ ಈ ಸಮೀಕ್ಷೆಗೆ ಮುನ್ನ AKADಗಳಾಗಿ ಇದ್ದರು. ಹಂಗಾಗಿ AKAD ಆದಿಆಂಧ್ರಗಳು 6% ಮಾದಿಗರಲ್ಲಿ ತಗೋಬೋದು, ಛಲವಾದಿಗಳಲ್ಲಿ ತಗೋಬೋದು, ಅಲೆಮಾರಿಗಳಲ್ಲಿ ತಗೋಬೋದು. ಅಂದರೆ ಇದು ಒಂದಷ್ಟು ಮಟ್ಟಿಗೆ ಗೊಂದಲ ಆಗ್ತದೆ. ಕೊಟ್ಟಿರ್ತಕ್ಕಂಥ ಮೀಸಲಾತಿ ಕೂಡ ಅಂತಕ್ಕಂಥ ಸಂದರ್ಭದಲ್ಲಿ ಒಂದಷ್ಟು ಮಟ್ಟಿಗೆ ತೊಂದರೆ ಆಗಿದೆ. ಹಂಗಾಗಿ ಈ ಒಂದು ದೊಡ್ಡ ಮಟ್ಟದ ಗೊಂದಲವನ್ನು ನಿವಾರಣೆ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ ಯುದ್ಧೋಪಾದಿಯಲ್ಲಿ ಸಚಿವರ ಜೊತೆ, ಕಾನೂನು ತಜ್ಞರ ಜೊತೆ ತಾವೇ ಒಂದು ಸಮೀಕ್ಷೆಯನ್ನು, ಒಂದು ಚರ್ಚೆಯನ್ನು ಮಾಡಿ ಒಂದು ನಿಷ್ಪಕ್ಷಪಾತವಾಗಿರ್ತಕ್ಕಂಥ ವರದಿಯನ್ನು ಸಲ್ಲಿಸಲಿಕ್ಕೆ ಇನ್ನು ಅವಕಾಶ ಇದೆ. ಆ ವರದಿ ಅವಕಾಶವನ್ನು ಸರ್ಕಾರ ಮಾಡೋದ್ರ ಜೊತೆಗೆ ಇಲ್ಲಿಂದ ಹಿಂತೆಗೆಯಲ್ಲ ಅನ್ನೋದು ನಮ್ಮ ಷರತ್ತು.
ಸರ್, ತಾವು ಹಿರಿಯರು ಸರ್, ಮೋಸ್ಟ್ ಆಫ್ ಸೀನಿಯರ್ ಹೋರಾಟಗಾರರು, ತಾವೆಲ್ಲ ಸೇರಿಕೊಂಡು ಒಂದು ಪಾಸಿಟಿವ್, ಇಷ್ಟು ವರ್ಷ ಆದರೂ, ಇಷ್ಟು ವರ್ಷ ಆದಮೇಲೆ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಎಲ್ಲೋ ಅತೃಪ್ತಿ ಥರ ಎಲ್ಲರೂ ಮಾತಾಡಿದ್ರೆ ಇದು ಎಲ್ಲೋ ಒಂದು ಮಟ್ಟಿಗೆ ಕ್ವಶನ್ ಮಾರ್ಕು ಅಂತ ಹೇಳ್ತಾ ಇದ್ದಾರೆ ಸರ್.
ನಾನು ಮೊದಲು ಹೇಳಿದಂಗೆ ಈ 35 ವರ್ಷಗಳಲ್ಲಿ ಯಾವುದೇ ವ್ಯಕ್ತಿಗತವಾಗಿ ಒಬ್ಬ ನಾಯಕರು ಅಥವಾ ಒಂದು ಸಂಘ ಹೋರಾಟ ಮಾಡಿಲ್ಲ. ಸಾಮೂಹಿಕವಾಗಿರ್ತಕ್ಕಂಥ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳು ನಾವು ಸೇರಿ, ಮಾದಿಗ ದಂಡೋರ, MRHS, Adijambava ಮತ್ತು ಬೇರೆ ಬೇರೆ ಥರದ ಎಲ್ಲ ದಲಿತ ಸಂಘಟನೆಗಳು ಕೂಡ ನಮ್ಮ ಜೊತೆಗಿರೋದ್ರಿಂದ ಇದು ಸಾಮೂಹಿಕವಾಗಿರ್ತಕ್ಕಂಥ ಹೋರಾಟ. ಯಾವುದೇ ಪಕ್ಷಕ್ಕೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಅಲ್ಲ, ವ್ಯಕ್ತಿಗೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಅಲ್ಲ, ಒಂದು ಸಂಘಟನೆಗೆ ಸೀಮಿತವಾಗಿರ್ತಕ್ಕಂಥ ಹೋರಾಟ ಅಲ್ಲ. ಹಂಗಾಗಿ ಇದುವರೆಗೆ ಹೋರಾಟ ಸಾಮೂಹಿಕ ನೇತೃತ್ವಕ್ಕೆ ನಾವು ಮುಂದುವರೆದ್ವಿ. ಅದಕ್ಕೆ ಅಲೆಮಾರಿ ಸಮುದಾಯ ಹೌದು, ನ್ಯಾಯ ಕೊಡ್ತಕ್ಕಂಥವ್ರು ನೀವೇ ದೊಡ್ಡಣ್ಣಂದ್ರು, ಅದಕ್ಕೋಸ್ಕರ ನಿಮ್ಮ ಜೊತೆಗೆ ನಾವಿರ್ತೀವಿ, ನಮ್ಗೆ ನ್ಯಾಯ ಕೊಡಿಸಿ ಅಂತ ನಮ್ಮ ಜೊತೆಗಿದ್ದಾರೆ. ಅದು ರಾಜಕೀಯ ತೀರ್ಮಾನ ಆಗಿದೆ ಅಂತ ಈಗಾಗಲೇ ಜನರಿಗೆ ಗೊತ್ತಿದೆ. ಈ ಮೀಸಲಾತಿ ಹಂಚಿಕೆಯಲ್ಲಿ ನ್ಯಾಯ ರಾಜಕೀಯ ಪ್ರೇರಿತವಾಗಬಾರ್ದು. ನ್ಯಾಯಾಂಗದ ಆದೇಶಗಳನ್ನು ಮತ್ತು ಮಾನದಂಡಗಳನ್ನು ಪಾಲಿಸಬೇಕಾಗ್ತದೆ ಯಾವುದೇ ಸರ್ಕಾರ. ಅದರಲ್ಲಿ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದ ವರ್ಗದ ನಾಯಕರು, ಸಾಮಾಜಿಕ ಪರಿಕಲ್ಪನೆ ಇರ್ತಕ್ಕಂಥವರು ಮತ್ತು ಸ್ವತಃ ನ್ಯಾಯವಾದಿಗಳವರಾಗಿರೋದ್ರಿಂದ ಈ ಥರದ ನಿರ್ಧಾರ ಒಂದಷ್ಟು ಮಟ್ಟಿಗೆ ನಮ್ಮನ್ನು ತೊಂದರೆಗೊಳಪಡಿಸಿದೆ, ಆತಂಕಕ್ಕೊಳಪಡಿಸಿದೆ. ಹಂಗಾಗಿ ಸಿದ್ದರಾಮಯ್ಯನವರು ಈಗಲಾದರೂ ಸಚಿವ ಸಂಪುಟಕ್ಕೆ ಮನವರಿಕೆ ಮಾಡತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಒಂದು ವೇಳೆ ಮಾಡದೆ ಹೋದರೆ ಖಂಡಿತ ನ್ಯಾಯಾಲಯದ ಆದೇಶವನ್ನು ಅವರು ಉಲ್ಲಂಘನೆ ಮಾಡ್ದಂಗೆ ಆಗ್ತದೆ ಅನ್ನೋ ಒಂದು ಖಚಿತವಾಗಿರ್ತಕ್ಕಂಥ ನಿರ್ಧಾರದ ಜೊತೆಗೆ ನಾವು ಇಲ್ಲಿ ಕೂತಿದ್ದೀವಿ.
ನೀಡಲೇಬೇಕು, ನೀಡಲೇಬೇಕು. 1% ಮೀಸಲಾತಿ ನೀಡಲೇಬೇಕು, ನೀಡಲೇಬೇಕು. 1% ಮೀಸಲಾತಿ. ಅಲೆಮಾರಿ ಜನಾಂಗಕ್ಕೆ 1% ಮೀಸಲಾತಿ. ಅಲೆಮಾರಿ ಜನಾಂಗಕ್ಕೆ 1% ಮೀಸಲಾತಿ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜೈ ಭೀಮ್! ಜೈ ಭೀಮ್! ಜೈ ಭೀಮ್!